ಇಲ್ಲಿ ವೇದಿಕೆ ಮೇಲೆ ನಮ್ಮ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾದ ಕೃಷ್ಣೇಗೌಡರು ಇದ್ದಾರೆ. ಇವರಿದ್ರೆ ಒಂದು ಥರ ಸಾವಿರಾನೇ ಬಲ ಇದ್ದಂಗೆ, ಚಿತ್ರರಂಗಕ್ಕೆ ಒಂದು ಸಾವಿರಾನೇ ಬಲ ಇದ್ದಂಗೆ. ಯಾಕಂದರೆ ಸಾಕಷ್ಟು ಜನ ಮಾತಾಡ್ಬೋದು, ಏನು ಮಾಡೋದು, ಆದರೆ ನುಡಿದ ನಡೆಯುವಂಥ ವ್ಯಕ್ತಿ ಅಂದರೆ ನಮ್ಮ ಕೃಷ್ಣೇಗೌಡರು. ಏನೇ ಮಾಡಿ ಮುಂಚೂಣಿ ಇರ್ತಾರೆ ಇವರು. ಹಾಗಾಗಿ ಸಿನಿಮಾ ಬಗ್ಗೆ ಕೆಲವು ಮಾತಾಡಿದ್ರು. ಹಾಗೂ ಇಲ್ಲಿ ನಮ್ಮ ಸ್ನೇಹಿತರಾದಂಥ ನಿರ್ದೇಶಕರು ಸುರೇಶ್ ಅವರಿದ್ದಾರೆ, ಮಹಾಲಕ್ಷ್ಮಿ ಅನ್ನದಾತೆ ಅನ್ನ ಅನ್ನಪೂರ್ಣೇಶ್ವರಿ ಅವರು ನಮ್ಮ ನಿರ್ಮಾಪಕರಿದ್ದಾರೆ, ಹಾಗೂ ಹೀರೋಗಳು, ನಮ್ಮ ಕ್ಯಾಮ್ರಾಮನ್ ಅವರಿದ್ದಾರೆ, ನಮ್ಮ ಕೊರಿಯೋಗ್ರಾಫರ್ ಇದ್ದಾರೆ, ಫೈಟ್ ಮಾಡಿ ಎಲ್ಲರೂ ಇದ್ದಾರೆ. ಅವ್ರಿಗೆಲ್ಲರೂ ನಾನು ನಮಸ್ಕಾರ ಮಾಡ್ತಿದ್ದೀನಿ. ಎಲ್ಲರಿಗೂ ಹೆಚ್ಚಾಗಿ ನಿಮಗೆ ಮಾಧ್ಯಮದವರು ನಾನು ನಮಸ್ಕಾರ ಮಾಡ್ತಾಯಿದ್ದೀನಿ. Chitralahari, Chitralahari ಈ Chitralahari ಏನಿದೆ, ಈ ಅಲೆ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಬೀಸಲಿ ನಾನು ಆಸೆ ಪಡ್ತಿದ್ದೀನಿ. Chitralahari ಬರೀ ಇಲ್ಲಿ ಮಾತ್ರ ಸೀಮಿತ ಆಗಬಾರ್ದು. ಏನಿವತ್ತು ನೋಡಿದ್ದೀವಿ, ಟೀಸರ್ ಆಗಿರ್ಬೋದು, ಹಾಡುಗಳಾಗಿರ್ಬೋದು, ಇದು ಕರ್ನಾಟಕ ರಾಜ್ಯದಾದ್ಯಂತ ಮನೆ ಮನೆ ಮಾತಾಡಬೇಕು. ಈ ಲಹರಿ ಮನೆ ಮನೆಯಲ್ಲೂ ಮಾತಾಡಬೇಕು, ಮನೆ ಮನೆ ಜನ ನೋಡಬೇಕು ಇದನ್ನು. ಹಾಗಾಗಿ ನಮ್ಮ ಚಿತ್ರರಂಗ ಉಳಿಯೋಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಅಧ್ಯಕ್ಷ ಹೇಳಿದ್ರು, ಇಪ್ಪತ್ತೈದನೇ ಇಸ್ವಿಯಿಂದ ಏನು ಈ ಧನ ಸಹಾಯ ಸಬ್ಸಿಡಿ ಅಂತ ಚಿತ್ರರಂಗ ಕೊಡ್ತಾ ಇತ್ತು ಇಷ್ಟು ವರ್ಷಗಳ ಕಾಲ ನಿಲ್ಲಿಸ್ತಿದ್ದಾರೆ ಅಂತ. ತುಂಬ ಆ ರೀತಿ ಏನಾದರೂ ಆದರೆ ನಾವು ಯಾರೂ ಇಲ್ಲಿರೋಕ್ಕೆ ಸಾಧ್ಯ ಇಲ್ಲ, ಎಲ್ಲ ಮುಚ್ಚಬೇಕಾಗುತ್ತೆ. ಈ ಚಾಮುಂಡೇಶ್ವರಿ ಮುಚ್ಚಬೇಕಾಗುತ್ತೆ, ಹೊಸ ಎಲ್ಲ ಸ್ಟುಡಿಯೋಗಳು ಮುಚ್ಚಬೇಕಾಗುತ್ತೆ, ಇಡೀ ಇಂಡಸ್ಟ್ರಿ ಕ್ಲೋಸ್ ಆಗಿ ಎಲ್ಲ ಮನೆ ಮಲಿಕಾಗುತ್ತೆ, ಉಪವಾಸ ಬೀಳಬೇಕಾಗುತ್ತೆ. ಅದಕ್ಕಾಗಿ ನಾನು ಅಧ್ಯಕ್ಷರ ಮಾತು ಹೇಳ್ತಾ ಇದ್ದೀನಿ, ಈ ಯಾವುದೇ ಕಾರಣಕ್ಕೂ ಸಬ್ಸಿಡಿ ನಿಲ್ಲಿಸಬಾರ್ದು. ನಿಂತರೆ ಮುಗೀತು, ಚಿತ್ರರಂಗ ಕಥೆ ಮುಗಿದೋಗುತ್ತೆ. ಯಾಕಂದರೆ ನನ್ನ ನಾನು ನಿರ್ದೇಶಕನ ಹೇಳ್ತಾ ಇದ್ದೀನಿ, ನನ್ನ ಹತ್ರ ಸಮಾಜ ಜನ ನಿರ್ಮಾಪಕರು ಬರ್ತಾರೆ, ಅವ್ರು ಒಂದು ಭರವಸೆ ಏನಪ್ಪ ಅಂದರೆ, ಓ ನಮಗೆ ಸಿನಿಮಾ ಅಕಸ್ಮಾತ್ ಓಡದೆ, ಯಾವ ನಿರ್ದೇಶಕ ಆಗಿರ್ಬೋದು ನಿರ್ಮಾಪಕ ಆಗಿರ್ಬೋದು, ನಾನು ಸಿನಿಮಾ ಸೋಲ್ಬೇಕು, ಕೆಟ್ಟೋಗ್ಬೇಕು, ಕೆಟ್ಟದ ಮಾಡ್ಬೇಕು ಯಾರೂ ಬರಲ್ಲ. ಅವ್ರು ಹೊಸಬರಾಗಿರ್ಬೋದು, ಹಳಬರಾಗಿರ್ಬೋದು, ಯಾರೇ ಆಗಿದ್ರು ಕೂಡ ನಮ್ಮ ಸಿನಿಮಾ ಚೆನ್ನಾಗಿರಬೇಕು, ಜನ ಮುಂದೆ ಗೆಲ್ಲಬೇಕು ಅಂತ ಬರ್ತಾರೆ ವಿನಃ ನಾನಿಂದ ಹಣ ಕಳ್ಕೋಬೇಕು, ನಾನು ಸೋಲ್ಬೇಕು ಅಂತ ಯಾವ ನಿರ್ದೇಶಕನೂ ಬರಲ್ಲ, ಯಾವ ನಿರ್ಮಾಪಕರು ಬರಲ್ಲ. ಆದರೆ ಎಲ್ಲೋ ಒಂದು ಕಡೆ ಆ ಭರವಸೆ ಇರುತ್ತಲ್ಲ, ಒಂದು ವೇಳೆ ಸಿನಿಮಾ ಓಡದೇ ಇದ್ದರೆ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ನನಗೆ ಈ ಸಹಾಯಧನ ಸಿಗುತ್ತೆ ಅನ್ನೋ ಒಂದು ಭರವಸೆ ಎಲ್ಲೋ ಕಡೆ ಇರುತ್ತೆ. ನಾವು ಅಧ್ಯಕ್ಷ ಹೇಳ್ದಂಗೆ ಆ ಭರವಸೆ ಹೋಯಿತು ಅಂದರೆ ಹೆಂಗೆ ಸಾಧ್ಯ? ಯಾವ ಧೈರ್ಯದ ಮೇಲೆ ಅವ್ರು ಹಣ ಹಾಕೋಕ್ಕೆ ಮುಂದೆ ಬರ್ತಾರೆ ನಿರ್ಮಾಪಕರು, ಯಾವ ಧೈರ್ಯ ಮೇಲೆ ನಿರ್ದೇಶಕ ಚಿತ್ರ ಮಾಡ್ತೀನಿ ಅಂತ ಮುಂದೆ ಬರ್ತಾನೆ. ಅಫ್ಕೋರ್ಸ್ ನಿರ್ದೇಶಕ ಬಂಡವಾಳ ಹಾಕದೇ ಇರ್ಬೋದು, ಅನ್ನೋ ಲೈಫ್ ಇರುತ್ತೆ, ಜೀವನ ಇರುತ್ತೆ. ಆ ಜೀವನ ನಮಗೆ ನಿರ್ದೇಶಕನಾದಾಗೆ ಸಿನಿಮಾನೇ ಜೀವನ, ಅದೇ ನಮಗೆ ಬ್ರೆಡ್ಡು ಬ್ಲೆಡ್ಡು ಎಲ್ಲ ಹೌಸು ಎಲ್ಲ ಅದೇ ನಮಗೆ. ಅದು ಬಿಟ್ಟರೆ ಬೇರೆ ಗೊತ್ತೇ ಇಲ್ಲ ನಮಗೆ. ಚಿತ್ರರಂಗ ಮುಚ್ಚಿತು ಅಂದರೆ ನಮ್ಮೆಲ್ಲ ಎಲ್ಲೋಬೇಕು ನಾವೆಲ್ಲ. ಹಾಗಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಅಧ್ಯಕ್ಷರು ಕೇಳ್ತಾ ಇದ್ದೀನಿ, ನೀವು ಮುಂದೆ ಬನ್ನಿ, ನಾವೆಲ್ಲರೂ ಮುಂದೆ ಇರ್ತೀವಿ, ಇಡೀ ಚಿತ್ರರಂಗ ಮುಂದೆ ಇರುತ್ತೆ, ನಾವೆಲ್ಲರೂ ಮುಂದೆ ಬರ್ತೀವಿ. ಅದೇನೇ ಹೋರಾಟ ಆಗಲಿ, ನಾವು ಬೇಕಾದ್ರೆ ವಿಧಾನಸೌಧದ ಮುಂದೆ ನಾವು ಧರಣಿ ಕೂತ್ಕೊಳ್ಳೋಣ, ಬೇಕಾದ್ರೆ ನಮಗೆ ಸಹಾಯಧನ ಬೇಕೇ ಬೇಕು ಅಂತ ನಾವು ಧರಣಿ ಕೂತ್ಕೊಳ್ಳೋಣ. ಯಾಕಂದರೆ ಅದು ಏನಾದರೂ ದ ಸಹಾಯಧನ ನಿಂತು ಅಂದರೆ ಇಂಡಸ್ಟ್ರಿ ಮುಚ್ಚೋಗುತ್ತೆ. ಈ ಥರ ಸಣ್ಣ ಪುಟ್ಟ ನಿರ್ಮಾಪಕರಾಗಿರ್ಬೋದು, ಪ್ರೊಡಕ್ಷನ್ ಹೌಸ್ಗಳಾಗಿರ್ಬೋದು, ಇದೇ ಎಲ್ಲರೂ ಇಲ್ಲಿ ತುಂಬ ಬಾಯಿಗೆ ಮಣ್ಣು ಬೀಳುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಸಬ್ಸಿಡಿ ನಿಲ್ಲಿಸಬಾರ್ದು. ಅದಿಲ್ಲಿ ಅದಕ್ಕೆ ಹೆಚ್ಚಾಗಿ ಈ ಸಿನಿಮಾ ನಮ್ಮ ಸುರೇಶ್ ಅವರು ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಮೇಡಮ್ ಅವರು ಸಹಾಯ ಅವರಿಗೆ ಯಾಕೊತ್ತು ಅವಾಗಂದರೆ ಒಬ್ಬ ಗಂಡಸರ ಯಶಸ್ಸಿನಿಂದ ಒಂದು ಹೆಣ್ಣು ಇರ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಖಂಡಿತವಾಗಿ ಮೇಡಮ್ ಇದ್ದಾರೆ. ಇದರಲ್ಲಿ ಅವ್ರಿಗೆ ಯಾವ ಕಾರಣಕ್ಕೂ ಸೋಲು ಇರಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ Chitralahari ಎಲ್ಲ ಕಡೆ ಹರಡಲಿ, ಯಶಸ್ಸು ಸಿಗಲಿ ಅವರಿಗೆ, ಏನು ಹಾಕಿರೋ ಬಂಡವಾಳ ವಾಪಸ್ ಬರಲಿ, ಮತ್ತೆ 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 ಅವರು ಮತ್ತೆ ಚಿತ್ರದಲ್ಲಿ ಅವರು ಜೋಡಿಸ್ಕೊಂಡು ಮತ್ತೆ ಸಿನಿಮಾಗಳು ಮಾಡಲಿ ಅಂತ ನಾನು ಇಷ್ಟಪಡ್ತಿದ್ದೀನಿ. ಅಲ್ಲದೆ ಟೀಸರ್ ನೋಡಿದೆ, ತುಂಬ ಚೆನ್ನಾಗಿ ಎಲ್ಲ ಕಲಾವಿದರು ಹೊಸಬ್ರಲ್ಲ ಹಳಬ್ರ ಥರ ಮಾಡಿದ್ದಾರೆ. ನಮ್ಮ ಸೆಂದಿಲ್ ಅವ್ರು ಕ್ಯಾಮ್ರಾಮನ್ ಇದ್ದಾರಲ್ಲ, ಅವ್ರ ಕೈ ತುಂಬ ಅದ್ಭುತವಾಗಿದೆ ಸರ್, thank you sir. ಆಮೇಲೆ ಫೈಟ್ ಮಾಸ್ಟ್ರು ನಮ್ಮ ಇವರು ನಿಮ್ಮದು ತುಂಬ ಚೆನ್ನಾಗಿ ಮಾಡಿದ್ದೀರಿ. ಫೈಟ್ ನೋಡಲಿಲ್ಲ, ಆದರೂ ನೀವು ಹೇಳಿದ್ರೆ ಗೊತ್ತಾಗುತ್ತೆ ಚೆನ್ನಾಗಿ ಮಾಡಿದ್ದೀರಾ ಅಂತ. ಆಮೇಲೆ ಕೊರಿಯೋಗ್ರಾಫರು ತುಂಬ ಚೆನ್ನಾಗಿ ಮಾಡಿದ್ದೀರಿ, ತುಂಬ ಚೆನ್ನಾಗಿದೆ. ವಿ ಎಫ್ ಎಕ್ಸ್ ಕೆಲಸ ಆಗಿರ್ಬೋದು, ಆಮೇಲೆ ನಿರ್ದೇಶಕ ಕೈಚಳಕ ಆಗಿರ್ಬೋದು, ಪ್ರತಿಯೊಬ್ಬ ತಾಂತ್ರಿಕ ವರ್ಗದವರು ಕಲಾವಿದರು ಅದ್ಭುತ ಮಾಡಿದ್ದಾರೆ. ಚಿತ್ರ ಯಶಸ್ಸಿಗೆ ಅಂತ ನಾನು ಕೇಳ್ಕೊಂಡಿದ್ದೀನಿ. ನಮಸ್ಕಾರ.